ಇರುವಂತ ಈ ವೇದಿಕೆ ಹೊಸತಾಗಿ ಇರಬಹುದು.
ಹಾ.
ಏ ಕರ್ಣ, ನಿನ್ನ ಬಗ್ಗೆ ನಾನು ತಿಳಿದುಕೊಂಡೇ ಇಲ್ಲಿಗೆ ಬಂದಿದ್ದೇನೆ.
ಏನು?
ಈ ಕ್ಷೇತ್ರದಲ್ಲಿ ನೀನು ಇದುವರೆಗೆ ಏನು ಮಾಡಿದ್ದಿ, ಎಷ್ಟು ಗಳಿಸಿದ್ದಿ ಎನ್ನುವುದಾಗಿ ಎಲ್ಲವನ್ನ ನಾನು ತಿಳಿದವ. ನಿನ್ನ ಭಕ್ತ ವೈರಿ ಅರ್ಜುನ.
ನಿನ್ನ ಸಂಪಾದನೆಯು ಎಷ್ಟು ಅಂತ ನಮಗೂ ಚೆನ್ನಾಗಿ ಗೊತ್ತಾಗಿದೆ.
ನಾವು ಸಂಪಾದನೆ ಹೇಗೆ ಮಾಡ್ತೇವೆ? ಒಂದು ಕ್ಷೇತ್ರಕ್ಕೆ ನಾವು ಕಾಲಿಡುವುದೇ ಇಲ್ಲ. ಇಟ್ಟ ಮೇಲೆ ಆ ಕ್ಷೇತ್ರದಲ್ಲಿ ಯಾವ ರೀತಿ ಸಂಪಾದನೆ ಮಾಡಬೇಕು ಎನ್ನುವುದು ಚೆನ್ನಾಗಿ ತಿಳಿದುಕೊಂಡಿದ್ದೇವೆ. ಅದು ಎಲ್ಲವರಿಗೂ ಆಗುವುದಿಲ್ಲ.
ಹಾಗಾಗಿ ಇಷ್ಟು ವರ್ಷ ಬದುಕಿದ್ದೀನಿ ನೀನಷ್ಟೇ.
ಅದು ನಮ್ಮಂತವರಿಗೆ ಮಾತ್ರ ಆಗ್ತದೆ. ನಾನು ಮಾಡುವ ವ್ಯವಹಾರ ನೀನು ಮಾಡ್ಲಿಕ್ಕೆ ಹೋದ್ರೆ ನಾಳೆ ಗಂಡಾಂತರ ಆಗ್ತದೆ. ನೀನು ಯೋಚನೆ ಮಾಡಿಕೋ. ನಮಗೆ ಇದು ಸೀಮಿತವಾಗಿರ್ತದೆ. ಏಕರ ನಾನು ಕಳವಿನಲ್ಲಿ ಯುದ್ಧ ಮಾಡಿ ಜಯದ್ರಥನನ್ನ ಕೊಂದದ್ದಲ್ಲ, ನೀನು ಮಾಡಿದಂತ ಕೆಲಸ.
ಏನು?
ಯಾಕೆ? ನಮ್ಮ ಗುರುಗಳಾದಂತಹ ದ್ರೋಣರು ಚಕ್ರವ್ಯೂಹ ಕೋಟೆಯನ್ನ ರಚಿಸಿದಾಗ ನಮ್ಮ ಪಕ್ಷದಲ್ಲಿ ನನ್ನ ಮಗನಾದಂತಹ ಅಭಿಮನ್ಯು ಆ ಕೋಟೆಯನ್ನ ಹೊಕ್ಕಿ ಅಲ್ಲಿ ಬಂದಂತ ವೀರಾದಿ ವೀರರನ್ನೆಲ್ಲ ಕೊಂದು ಮುಂದುವರಿದು ಬರುತ್ತಿರುವಾಗ ಅವನನ್ನ ಕೊಲ್ಲುವುದಕ್ಕೆ ನಿಮ್ಮಲ್ಲಿ ಯಾರಿಗೂ ಆಗದಿದ್ದಾಗ ನೀನೇನು ಮಾಡಿದೀಯಾ?
ಆ.
ಏನು ಮಾಡಿದೆ?
ಏನು?
ಹಿಂದುಗಡೆಯಲ್ಲಿ ನಿಂತು ಒಬ್ಬ ಕಳ್ಳನಂತೆ ನನ್ನ ಮಗನ ಚಾಪವನ್ನ ಕತ್ತರಿಸಿದವ ಅವ.
ತಪ್ಪೇನು? ತಪ್ಪೇನು? ಚಕ್ರವ್ಯೂಹ ಅದು, ಎಲ್ಲಿಂದಲೂ ಯುದ್ಧ ಮಾಡಬಹುದು. ಆ ಚಾಕಚಕ್ಯತೆ ಯೋಧನಿಗೆ ಗೊತ್ತಿರಬೇಕಷ್ಟೇ.
ಏ, ಮೊದಲೊಮ್ಮೆ ನೀನು ಯುದ್ಧ ಮಾಡಿ ಸೋತು ಆಮೇಲೆ ಗುರುಗಳಾದಂತಹ ದ್ರೋಣರು ಹೇಳಿದ್ರು ಅವನನ್ನ ಗೆಲ್ಲಬೇಕು ಅಂತಾದ್ರೆ ಹೀಗೆ ಮಾಡಬೇಕು ಎನ್ನುವುದಾಗಿ ನಿನಗೆ ಗುರುಗಳಾದಂತಹ ದ್ರೋಣರು ಸೂಚಿಸಿಕೊಟ್ಟದ್ದು ಹೌದಲ್ವಾ? ಅದು ಕಳವಿನ ವಿದ್ಯೆ ಅಲ್ವಾ?
ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇರುವುದು.
ಕಳವಿನ ಯುದ್ಧ ಆಗುವುದೇ ಇಲ್ಲ ಅದು.
ಯಾಕಾಗುವುದಿಲ್ಲ?
ಮಂಡಲಾಕಾರದಲ್ಲಿ ಇರುವ ಚಕ್ರವ್ಯೂಹವನ್ನ ತಿಳಿದವನು ಮಾತ್ರ ಪ್ರವೇಶ ಮಾಡ್ಲಿಕ್ಕಾಗ್ತದೆ. ಇಲ್ಲದೆ ಇದ್ರೆ ಧರ್ಮರಾಯ ಅಷ್ಟು ಚಿಂತೆ ಮಾಡಬೇಕಾಗಿತ್ತ?
ಕರ್ಣ, ನೀನು ನನ್ನ ಮಗನನ್ನ ಗೆಲ್ಲುವುದಕ್ಕೆ ಸಾಮರ್ಥ್ಯ ಇದ್ದದ್ದೇ ಆದ್ರೆ ಪ್ರಥಮ ಸುತ್ತಿನ ಯುದ್ಧದಲ್ಲಿಯೇ ನೀನು ಗೆಲ್ಲಬೇಕಿತ್ತು.
ಹಾ.
ಆಮೇಲೆ ಸೋತು ಅವನನ್ನ ಗೆಲ್ಲುವುದಕ್ಕಾಗದಿದ್ದಾಗ ಆ ಗುರುಗಳೇ ಹೇಳಿದಂತ ಮಾತು, ನಾವೆಲ್ಲವರು ಒಟ್ಟಾಗಿ ಯುದ್ಧ ಮಾಡುತ್ತಾ ಇರುವಾಗ ಕರ್ಣ, ನೀನು ಬೆಂಗಡೆಯಲ್ಲಿ ನಿಂತು ಚಾಪವನ ಮುಕ್ಕಡಿಯ ಮಾಡಬೇಕು ಎನ್ನುವ ಪದ್ಯಕ್ಕೆ ಅರ್ಥ ಗೊತ್ತುಂಟ ನಿನಗೆ?
ಪದ್ಯದ ಅಲ್ವೇ ಅಲ್ಲ, ರೂಪುಗಾಣದೆ ಬೆಂಗಡೆಯಳು ನಿಂತು ಹಾಗಿರುವುದು.
ಎಂಥದ್ದಲ್ಲ, ಎಂಥದ್ದು ರೂಪಗಾಣದಲ್ಲಿ ಹಿಂದುಗಡೆ ನಿಂತು ಮತ್ತೆಂಥದ್ದು ಮಾಡ್ತಾ ಇರುವುದು.
ಹಾ.
ಏ ಕರ್ಣ, ಆ ಹೊತ್ತು ಮೋಸದಿಂದ ನನ್ನ ಮಗನನ್ನ ಕೊಂದವ ನೀನು.
ಏನು?
ಮತ್ತೆ ನೀನು ಇಷ್ಟು ಕೊಚ್ಚಿಕೊಳ್ಳುವುದಕ್ಕೆ ನಮ್ಮ ಗುರು, ನಮ್ಮ ಅಜ್ಜರಾದಂತ ಭೀಷ್ಮರು 10 ದಿನದ ತನಕ ಈ ರಣಕ್ಷೇತ್ರದಲ್ಲಿ ಹೋರಾಟ ಮಾಡಿದ್ದಾರೆ. ಆ ಹೊತ್ತಿನಲ್ಲಿ ಅವರ ಎದುರುಗಡೆ ಬಾರದೆ ಮುಸುಕಾಕಿ ಮಲ್ಕೊಂಡಿದ್ದವ ನೀನು. ಆಮೇಲೆ ಅವರು ಶರಣವಂಚದಲ್ಲಿ ಹೊರಗಿದಾಗ ಒರಗಿಸುವುದಕ್ಕೆ ಕಾರಣಕರ್ತ ನಾನೇ ಎನ್ನುವುದು ಗೊತ್ತಲ್ಲ ನಿನಗೆ?
ಅದು ನೆನಪು ಮಾಡಿದ್ದು ಬಹಳ ಒಳ್ಳೇದಾಯ್ತು.
ಅಂದ್ರೆ?
ಅಲ್ಲಿಯೂ ನಿಮ್ಮದು ಕಳವಿನ ಯುದ್ಧವೇ ನಡೆದದ್ದು, ಮತ್ತೆಂತದ್ದು?
ಎಲ್ಲಿ?
ನೇರ ನೇರ ಯುದ್ಧ ಮಾಡಿದ್ರೆ ನೀವು.
ಯಾಕಿಲ್ಲ?
ಶಿಖಂಡಿಯ ನೆವನದಿಂದಲ್ವಾ ಭೀಷ್ಮರನ್ನ ಸೋಲಿಸಿದ್ದು?
ಯಾರು ಹೇಳಿದ್ದು?
ಯಾರು ಹೇಳಿದ್ದೆಂತದ್ದು? ನಮ್ಗೆ ಗೊತ್ತಿಲ್ವಾ ಕುರುಕ್ಷೇತ್ರ?
ಏನಂತ ಹೇಳಿದ್ದು? ಏನ್ ಹೇಳಿದ್ರು?
ಏನ್ ಹೇಳಿದ್ರು ಕೇಳಿದ್ರೆ?
ಶಿಖಂಡಿಯ ಶರಕ್ಕೆ ನಾನು ಹೊರಗಿದ್ದಂತ ಹೇಳಿದ್ರ? ಅಜ್ಜರಾದಂತ ಭೀಷ್ಮರು ಹೇಳಿದಂತ ಮಾತು, ನೊಂದನ ಕಠ ಪಾರ್ಥನ ಸರಳಿಗೆ ಅಂತ ಹೇಳಿದ ಅಜ್ಜ ಭೀಷ್ಮರು, ಹೌದಲ್ವಾ?
ಹೌದಪ್ಪ.
ಮತ್ತೆ ಕಳವನ ಐತೆ ಅಂತದ್ದು?
ಅಷ್ಟೊತ್ತಿಗೆ ಯಾರು? ರಾತ್ರಿ ದಿವಸ ನೀವೇ ಅಲ್ವಾ ಅಜ್ಜ ಇದ್ದ ಬಿಡಾರಕ್ಕೆ ಹೋದದ್ದು?
ಅಜ್ಜ ಇದ್ದ ಬಿಡಾರ.
ಕಾಯಬೇಕು ಪಾಂಡವರೈವರನ್ನಂತ ಕೃಷ್ಣನೇ ಹೇಳಿದ್ದಲ್ವಾ?
ಕೃಷ್ಣ ಯಾಕೆ ಹೇಳಿದ್ರು? ಯಾಕೆ ಹೇಳಿದ್ದ? ಹ? ಕೇಳಿದ್ಯಾಕೆ ಅಂತ ಗೊತ್ತಬೇಕಲ್ಲ.
ಯಾಕೆ ಹೇಳಿದ್ಯಾಕೆ?
ಯಾಕೆ ಹೇಳಿದ್ದು?
ಪಾಂಡವರನ್ನು ಉಳಿಸುವುದಕ್ಕಾಗಿ.
ಯಾರು? ಯಾರು?
ಯಾರು ಯಾರು ಕೇಳಿದ್ರೆ?
ಪ್ರಪಂಚದಲ್ಲಿ ಒಳ್ಳೆಯವರು ಮಾತ್ರ ಬದುಕುತ್ತಾರೆ ಬಿಟ್ರೆ ಕೆಟ್ಟವರಿಗೆ ಅವಕಾಶ ಇಲ್ವಾ? ಹಾಗಾಗಿ ಈ
ಮತ್ತೆ ಯಾಕೆ ಸಾಯಲಿಲ್ಲ ನೀನು?
ನಾವು ಸಾಯುವುದಿಲ್ಲ. ಸಾಯಬೇಕಾದದ್ದು ನೀನು. ಯಾಕೆ ಅಂತ ಕೇಳು. ನಾವು ಒಳ್ಳೆಯವರು ಎನ್ನುವುದು ನಮ್ಮ ದೇವನಾದಂತ ಭಾವನಾದಂತ ಕೃಷ್ಣನಿಗೆ ಗೊತ್ತುಂಟು. ಹಾಗಾಗಿ ಕಾಯಬೇಕೈವರನ್ನು ಎನ್ನುವುದಾಗಿ ನಮ್ಮ ಐವರನ್ನು ಕರೆದುಕೊಂಡು ಹೋಗಿ ಅಜ್ಜ ಭೀಷ್ಮರ ಪಾದಕ್ಕೆ ನಮ್ಮ ದೇವರಾದಂತ ಕೃಷ್ಣ ಪರಮಾತ್ಮ ಬೀಳಿ ಮಕ್ಕಳೇ ಎನ್ನುವುದಾಗಿ ಹೇಳಿದ್ದಾರೆ. ಹಾಗಾಗಿ ಹಾಗೆ ಮಾಡಬೇಕಾಯಿತು. ಮತ್ತೆ ರಣಕ್ಷೇತ್ರದಲ್ಲಿ ನಾನು ಯುದ್ಧಕ್ಕೆ ಗಾಂಡೀವವನ್ನು ಹಿಡಿದು ನಿಂತೆಯಂತಾದರೆ ಬೆನ್ನು ತೋರಿಸಿದ ಮಗನಲ್ಲ ನಾನು. ಯಾಕೆ ಅಂತ ಕೇಳು. ನಿನಗೆ ನನ್ನನ್ನ ಗೆಲ್ಲುವುದಲ್ಲ. ಇವತ್ತು ನೀನು ನೆನಪು ಮಾಡಿಕೊಳ್ಳಬೇಕಾದದ್ದು ಯಾವ ಪ್ರಸಂಗ ಗೊತ್ತಾ?
ಏನು?
ಗೋಗ್ರಹಣದ ಪ್ರಸಂಗ ನೆನಪು ಮಾಡಿ.
ಗೋಗ್ರಹಣ.